ನಮಸ್ಕಾರ ಮಹಾಜನಗಳೇ, ಇಂದು ನಾವು ಬೆಂಗಳೂರಿನ ನಗರ ದೇವತೆಯಾದ ಶ್ರೀ ಅಣ್ಣಮ್ಮ ದೇವಿ ದೇವಸ್ಥಾನಕ್ಕೆ ಬಂದಿರುವೆ. ನವರಾತ್ರಿಯ ಮೂರನೇ ದಿನ, ನವರಾತ್ರಿಯ ಮೂರನೇ ದಿನದ ವಿಶೇಷತೆ ಏನೆಂದು ದೇವಸ್ಥಾನವನ್ನು ವೀಕ್ಷಿಸುತ್ತಾ ತಿಳಿದುಕೊಳ್ಳೋಣ. ತುಂಬ ಸುಂದರವಾಗಿ ಅಲಂಕರಿತಗೊಂಡಿರುವ ಅಣ್ಣಮ್ಮ ದೇವಿ ದೇವಸ್ಥಾನವನ್ನು ಈಗ ನೋಡೋಣ. ಹಾಗೆಯೇ ನವರಾತ್ರಿಯ ಮೂರನೇ ದಿನದ ಚಂದ್ರಘಂಟ ದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ನವರಾತ್ರಿಯ ಮೂರನೇ ದಿನದಂದು ಮಾತೆ ಚಂದ್ರಘಂಟ ಅವರನ್ನು ಪೂಜಿಸಲಾಗುತ್ತದೆ. ಇವರು ಮಾತೆ ದುರ್ಗೆಯ ಮೂರನೇ ರೂಪವಾಗಿದ್ದಾರೆ. ಈ ರೂಪದಲ್ಲಿ ದೇವಿ ಅತ್ಯಂತ ಶಾಂತ, ಆದರೆ ಯುದ್ಧಕ್ಕೆ ಸಿದ್ಧನಾದ ದಿವ್ಯ ಶಕ್ತಿಯ ಪ್ರತೀಕವಾಗಿದ್ದಾರೆ. ಇವರು ತಮಗೆ ವೈರಿಗಳನ್ನು ನಾಶ ಮಾಡುವ ಶಕ್ತಿಯೂ ಹೊಂದಿದ್ದಾರೆ. ಚಂದ್ರಘಂಟ ಎಂಬ ಹೆಸರಿನ ಅರ್ಥವನ್ನು ತಿಳಿದುಕೊಳ್ಳೋಣ. ಈ ರೂಪದಲ್ಲಿ ದೇವಿ ತನ್ನ ಮಂಡಲದ ಮೇಲೆ ಅಳವಡಿಸಿರುವ ಅರ್ಧ ಚಂದ್ರನ ಆಕಾರದ ಗಂಟೆಯನ್ನು ಧರಿಸಿರುತ್ತಾರೆ. ಆದ್ದರಿಂದ ಈ ಹೆಸರು ಬಂದಿದೆ. ಇವರು ವಜ್ರ ಮತ್ತು ತ್ರಿಶೂಲವನ್ನು ಹಿಡಿದಿರುವರು. ಇವರು ಕೃಷ್ಣ ಮೃಗ ಚರ್ಮ ಅಥವಾ ಶುಭ ವಸ್ತ್ರವನ್ನು ಧರಿಸುತ್ತಾರೆ. ಇವರು ವೃಷಭವಾಹಿನಿ. ಈ ದಿನ ಭಕ್ತರು ತಮ್ಮ ಆಂತರಿಕ ಶಕ್ತಿಯ ಜಾಗೃತಿಗಾಗಿ ಪ್ರಾರ್ಥಿಸುತ್ತಾರೆ. ಮನಸ್ಸಿನ ಶಾಂತಿ ಮತ್ತು ಧೈರ್ಯವನ್ನು ಪಡೆಯಲು ದೇವಿಯನ್ನು ಆರಾಧನೆ ಮಾಡಲಾಗುತ್ತದೆ. ಪೂಜೆಯ ವಿಧಾನ ತಿಳಿದುಕೊಳ್ಳೋಣವೆಂದರೆ, ಈ ದಿನ ಹಳದಿ ಅಥವಾ ಕಿತ್ತಳೆ ಬಣ್ಣದ ವಸ್ತ್ರ ಧರಿಸುವುದು ಶುಭಕರ. ದೇವಿಗೆ ಧೂಪ, ದೀಪ, ಹೂವು ಮತ್ತು ನೈವೇದ್ಯ ಸಲ್ಲಿಸಿ ದುರ್ಗಾ ಸಪ್ತಶತಿ ಅಥವಾ ಆಚರಣೆ ಶ್ಲೋಕಗಳನ್ನು ಪಠಿಸಲಾಗುತ್ತದೆ. ಹಾಗೆಯೇ ನವರಾತ್ರಿ ಎಂದರೇನು ಎಂದು ಈಗ ತಿಳಿದುಕೊಳ್ಳೋಣ. ನವರಾತ್ರಿ ಎಂಬುದು ಹಿಂದೂ ಧರ್ಮದಲ್ಲಿ ಅತ್ಯಂತ ಪವಿತ್ರವಾದ ಮತ್ತು ಶಕ್ತಿಯ ಆರಾಧನೆಯ ಹಬ್ಬವಾಗಿದೆ. ನವರಾತ್ರಿ ಎಂಬ ಪದವು ಎರಡು ಸಂಸ್ಕೃತ ಶಬ್ದಗಳಿಂದ ಬಂದಿದೆ. ನವ ಎಂದರೆ ಒಂಬತ್ತು ಮತ್ತು ರಾತ್ರಿ ಎಂದರೆ ರಾತ್ರಿ ಹಗಲು, ರಾತ್ರಿ ಚಕ್ರ ಎಂಬ ಅರ್ಥ. ಅಂದರೆ ಒಂಬತ್ತು ರಾತ್ರಿಗಳ ಹಬ್ಬ. ನವರಾತ್ರಿ ಹಬ್ಬದ ಸಹ ಬಗ್ಗೆ ತಿಳಿದುಕೊಳ್ಳೋಣವೆಂದರೆ, ಪ್ರತಿ ವರ್ಷ ಅಶ್ವಯುಜ ಮಾಸದಲ್ಲಿ ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ಆಚರಿಸಲಾಗುತ್ತದೆ. ಇದು ಒಂಬತ್ತು ದಿನಗಳ ಕಾಲ, ಒಂಬತ್ತು ರಾತ್ರಿಗಳ ಕಾಲ ನಡೆಯುತ್ತದೆ. ಹತ್ತನೇ ದಿನವನ್ನು ವಿಜಯದಶಮಿ ಅಥವಾ ದಸರಾ ಎಂದು ಆಚರಿಸಲಾಗುತ್ತದೆ.
ನವರಾತ್ರಿಯಲ್ಲಿ ದೇವಿ ದುರ್ಗೆ, ಶಕ್ತಿ, ಅಂಬೆ ಅವರ ಒಂಬತ್ತು ಅವತಾರಗಳನ್ನು ದಿನದ ಪ್ರತಿನಿತ್ಯವೂ ನೋಡಬಹುದು. ಈ ಒಂಬತ್ತು ದಿನಗಳಲ್ಲಿ ದೇವಿಯ ವಿವಿಧ ರೂಪಗಳು ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕುಷ್ಠಂಗ, ಕಾತ್ಯಾಯಿನಿ, ಕಾಲರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ ಇವರನ್ನು ಆರಾಧಿಸಲಾಗುತ್ತದೆ. ಅಣ್ಣಮ್ಮ ದೇವಾಲಯವು ಮೆಜೆಸ್ಟಿಕ್ನಲ್ಲಿ ಇದೆ, ಬೆಂಗಳೂರಿನ ಮೆಜೆಸ್ಟಿಕ್ನಲ್ಲಿದೆ. ಅಣ್ಣಮ್ಮ ದೇವಿ ದರ್ಶನ ಮಾಡಿಕೊಳ್ಳಿ.